ಹೇಳ್ತಿದ್ದಾರೆ ಇವರು. ಸರ್ ಏನಂದ್ರು, ನಿನ್ನೆ ನಮ್ಮ ಸುಪರ್ದಿ ಕೊಡಬೇಕು ಅಂತ ಹೇಳಿದ್ರು. ಈ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಈ ತರ ಆಗ್ತಿದೆ ಸರ್. ಅವರು ತಾವು ಹೇಳಿದ್ದೆ ರೇಟು ಅಥವಾ ಕೆಲವಷ್ಟು ಅಪಾರ್ಟ್ಮೆಂಟ್ಗಳು ಒಂದು ಟ್ಯಾಂಕರ್ ಬದಲಿ ನಾಲ್ಕು ಆ ಥರ ಆಗ್ತಿದೆ.
ಇಲ್ಲ ಇಲ್ಲ ಇಲ್ಲ, ಮಾತಾಡಿ ಅವ್ರ ಜೊತೆನಲ್ಲಿ, ಟ್ಯಾಂಕರ್ಗಳ ಜೊತೆ ಮಾತಾಡಿ ರೀಸನಬಲ್ ಆಗಿ ಏನು ಮಾಡಬೇಕು ಅದನ್ನು ಮಾಡ್ತೀವಿ ಅಷ್ಟೇ.
ಅದ್ರ ಮೇಲೆ ಏನಾದರೂ?
ಈಗ ಎದೋ ತದೋ ಕೇಳ್ತಾರೆ, ಪರಿಸ್ಥಿತಿ ದುರುಪಯೋಗ ಮಾಡ್ಕೊಳ್ಳೋದು ಕೂಡುದು ಯಾರು. ಸಿ,
ನೀರು ಸರ್ಕಾರದ್ದು,
ಸರ್ಕಾರ ನೀರು ಯಾರ್ದು ಅದು? ನೀರು ಎಲ್ಲಿಂದ ತಗೊಂಡ್ ಬರ್ತಾರೆ?
ಸ್ವಂತ ಅಲ್ಲ.
ಹಾಂ, ಟ್ಯಾಂಕರ್ಗಳ ಮೂಲಕ ನೀರು ಕೊಡ್ತಾರಲ್ಲಪ್ಪ ಖಾಸಗಿಯವರು, ಯಾವ ನೀರು ತಗೊಬರೋದು ಅವರು? ಹಾಂ, ಮತ್ತೆ
ಈಗ ಅದಕ್ಕೆ ಸ್ಟ್ರೀಮ್ ಲೈನ್ ಮಾಡಲಿಕ್ಕೆ ಎಲ್ಲ ನಾನು ಈಗ ಪ್ರಯಾರಿಟಿ ಕೊಟ್ಟಿದ್ದೀವಿ. Chief minister, revenue minister, R D P R minister ಮತ್ತು ನಮ್ಮ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ನು ಎಲ್ಲ ಮಿನಿಸ್ಟರ್ಸು, ಸಂಬಂಧಪಟ್ಟಂಥ ಆಫೀಸರ್ಸು ಅವ್ರಿಗೆಲ್ಲ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಟೌನ್ಗಳಲ್ಲಿ ನೀರಿಲ್ಲ ಅಂತ ಅಕ್ಕಪಕ್ಕ ಸೋರ್ಸ್ಗಳನ್ನು ಕೂಡ ಟ್ಯಾಪ್ ಮಾಡಲಿಕ್ಕೆ ಹೇಳಿದ್ದಾರೆ. ಅಕ್ಕಪಕ್ಕ ಹಳ್ಳಿಗಳಲ್ಲಿ ಐದು ಕಿಲೋಮೀಟ್ರು, ಹತ್ತು ಕಿಲೋಮೀಟ್ರು, ಹದಿನೈದು ಕಿಲೋಮೀಟ್ರ್ ಒಳಗಡೆ ನೀರು ತರೋಂಥ ಒಂದು ಪರಿಸ್ಥಿತಿ ಇದ್ದರೂ ನೀವು ಸೋರ್ಸ್ ಮಾಡಬೇಕು ಅಂತ ಹೇಳಿದ್ದೇವೆ. ಅದನ್ನೇ ಬೆಂಗಳೂರಲ್ಲೂ ಹೇಳಿದ್ದೇವೆ. ಬೆಂಗಳೂರು ಸುತ್ತಮುತ್ತ ಹೊಸಕೋಟೆ ಇರ್ಬೋದು, ದೇವನಹಳ್ಳಿ ಇರ್ಬೋದು, ರಾಮನಗರ, ಚನ್ನಪಟ್ಟಣ, ಮಾಗಡಿ, ಬೆಂಗಳೂರು ಬೇಕಾದರೆ ದೊಡ್ಡ ದೊಡ್ಡ ಟ್ಯಾಂಕಲ್ಲಿ ತರಬೇಕು ಅಂತ. ಸೊ ಅದಕ್ಕೆ ಇಲ್ಲಿ ಕೆಲವರು ಆರುನೂರು ರೂಪಾಯಿಗೂ ನೀರು ಕೊಡ್ತಾ ಇದ್ದಾರೆ, ಮೂರು ಸಾವಿರ ನಾಲ್ಕು ಸಾವಿರನೂ ಕಲೆಕ್ಟ್ ಮಾಡ್ತಾರೆ. ಅದಕ್ಕೆ ಒಂದ್ಸತಿ ಎಲ್ಲ ನಮ್ಮ ರಿಜಿಸ್ಟ್ರೇಷನ್ ಆದಮೇಲೆ ಅವರ ಇವನ್ನು ಕರಿತೀವಿ, ಕಿಲೋಮೀಟ್ರ್ ಎಲ್ಲಿಂದ ನೀರು ಬಂತು, ಏನು ಎತ್ತ ಅಂತೇಳಿ ಒಂದು ಸ್ಟ್ರೀಮ್ ಲೈನ್ ಮಾಡೋಂಥ ಒಂದು ವ್ಯವಸ್ಥೆನ ಮಾಡ್ತೀವಿ.
ಸರ್, ಕಾವೇರಿ ಸೇರಿದಂತೆ ಜಲಾಶಯಗಳ ಪರಿಸ್ಥಿತಿ ಹೇಗಿದೆ?
ಸರ್, ಒಂದು ಇಂಗ್ಲೀಷ್ ಸರ್ ಒಂದು ಇಂಗ್ಲೀಷಲ್ಲಿ ಬ್ರೀಫಿಂಗ್ ಇಂಗ್ಲೀಷಲ್ಲಿ ಬ್ರೀಫಿಂಗ್ ಮಾಡಿಬಿಡಿ ಸರ್.
ಹಾಂ, ನೀನು ಇಂಗ್ಲೀಷಾ?
ಕುಡಿಯೋ ನೀರಿಗೆ ಕುಡಿಯೋ
ಅಯ್ಯೋ, ನೀನು ಇಂಗ್ಲೀಷ್ನವ್ನು ಕಾಣಲ್ವಲ್ಲ.
ಸರ್, ಡೆಲ್ಲಿ ಕಳಿಸ್ಬೇಕು ಸರ್ ಅದಕ್ಕೆ.
ನೀರಿಗೆ ಸ್ವಲ್ಪ.
Small bite, sir, it will help us.
ಎರಡು ಲೈನ್ ಸರ್, ಬ್ರೀಫ್ ಮಾಡಿದ್ರೆ ಸಾಕು ಸರ್.
ಟುಡೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.